ಹಿರಿಯರಲ್ಲಿ ಇಲ್ಲದ ದೊಡ್ಡತನ, ಯುವಜನರಲ್ಲಿ ಇಲ್ಲದ ಜಾಣತನ, ಮಕ್ಕಳಲ್ಲಿ ಇಲ್ಲದ ಮುಗ್ಧತೆಯ ನಾ ಕಂಡೆ ಮೈಲಾರಲಿಂಗೇಶ್ವರ ಸ್ವಾಮಿ. ಕೋಟಿ ಇದ್ದರೇನು ಫಲ ನಿನ್ನ ನಾಮವ ಕೋಟಿ ಸಲ ಭಜಿಸದಿದ್ದ ಮೇಲೆ. ಲಕ್ಷ ಇದ್ದರೇನು ಬುದ್ಧಿಯಲಿ ನಿನ್ನ ಲಕ್ಷ್ಯ ಇಲ್ಲದಿದ್ದ ಮೇಲೆ. ಸಾವಿರ ಇದ್ದರೇನು ನನ್ನ ಕಂಗಳಲ್ಲಿ ನಿನ್ನ ರೂಪ ಸಾವಿರ ಸಲ ತುಂಬದಿದ್ದ ಮೇಲೆ. ಎಲ್ಲವೂ ವ್ಯರ್ಥ ಮೈಲಾರಲಿಂಗೇಶ್ವರ ಸ್ವಾಮಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಕಾಣಲಿಲ್ಲ ಬಸವಾದಿ ಶರಣರ, ಮತ್ತೆ ಕಾಣಲಿಲ್ಲ ಕನಕಾದಿ ದಾಸರ. ಶರಣರು ದಾಸರು ಮತ್ತೆ ಮತ್ತೆ ಹೇಳಿದ್ದು ಜಾತಿ ಇಲ್ಲವೆಂಬುದು. ಅವರು ಸಾರಿದ್ದು ಧರ್ಮದ ದಾರಿಯಲ್ಲಿ ದೇವರ ಕಾಣಿರೆಂದು. ಮತ್ತೆ ಅವರನ್ನೇ ಜಾತಿಯ ದೇವರ ಮಾಡಿದರಯ್ಯ ಮನುಷ್ಯರು. ಮೈಲಾರಲಿಂಗೇಶ್ವರ ಸ್ವಾಮಿ. ಅಂದಚಂದದ ಮಾಯೆ ಮಣ್ಣು ಸೇರುವವರೆಗೆ, ನಾನು ನನ್ನದು ಎಂಬ ಮೋಹ ಉಸಿರಾಡುವವರೆಗೆ, ದಾನ ಧರ್ಮ ಎಂಬುದು ನಿನ್ನ ಸೇರುವ ನಡಿಗೆಯಾದೀತು ಮೈಲಾರಲಿಂಗೇಶ್ವರ ಸ್ವಾಮಿ. ದಯವಿಟ್ಟು ಇದು ಸತ್ಯ ಅನಿಸಿದ್ರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಭೂಮಿ ಎಂಬ ಮೈದಾನದಲ್ಲಿ ತನ್ನ ಮಕ್ಕಳ ಆಟವಾಡಲು ಬಿಟ್ಟಿಹನು. ಸತ್ಯ, ಧರ್ಮ, ಸುಳ್ಳು ಮತ್ತು ಮೋಸ ಎಂಬ ಆಟಿಕೆಗಳನ್ನು ನೀಡಿ ಆಟವಾಡಲು ಬಿಟ್ಟಿಹನು. ಬಿದ್ದ ಮಕ್ಕಳ ಕೈ ಹಿಡಿದು ಎತ್ತುತ್ತಾ ಬೀಳಿಸುವ ಮಕ್ಕಳಿಗೆ ಏಟ ಹೊಡೆಯುವನು. ಆಟದ ಸಮಯ ಮುಗಿದ ಮೇಲೆ ತನ್ನ ಮಕ್ಕಳ ತನ್ನ ಬಳಿಗೆ ಕರೆಯುವನು ಮೈಲಾರಲಿಂಗೇಶ್ವರ ಸ್ವಾಮಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.